ಬೆಳಗಾವಿಯ ಸುವರ್ಣಸೌಧದಲ್ಲಿ ಇದೇ ಡಿಸೆಂಬರ್ ಒಂಬತ್ತರಿಂದ ನಡೆಯಲಿರುವ ವಿಧಾನಮಂಡಲ ಚಳಿಗಾಲದ ಅಧಿವೇಶನ ಸುಸೂತ್ರವಾಗಿ ಜರುಗಲು ಜಿಲ್ಲಾ ಆಡಳಿತ ಸಿದ್ಧತೆ ನಡೆಸಿದೆ. ಬೆಳಗಾವಿ ನಗರದ ಪ್ರಮುಖ ಬೀದಿಗಳ ಗೋಡೆಗಳಿಗೆ ವಿವಿಧ ಬಗೆಯ ಪೇಂಟಿಂಗ್ ಮಾಡುವ ಮೂಲಕ ನೋಡುಗರನ್ನು ಆಕರ್ಷಣೀಯಗೊಳಿಸಲಾಗುತ್ತಿದೆ. ಸುವರ್ಣಸೌಧಕ್ಕೆ ತೆರಳುವ ಮಾರ್ಗದ ಉದ್ದಕ್ಕೂ ರಸ್ತೆಗಳ ಅಕ್ಕಪಕ್ಕದ ಗೋಡೆಗಳಿಗೆ ಚೆನ್ನಮ್ಮ ವೃತ್ತ, ಅಶೋಕ ವೃತ್ತ ಒಳಗೊಂಡು ವಿವಿಧೆಡೆ ಕನ್ನಡ ಜ್ಞಾನಪೀಠ ವಿಜೇತ ಸಾಹಿತಿಗಳು ಸೇರಿದಂತೆ ಬಗೆ ಬಗೆಯ ಹೂವುಗಳ ಹಾಗೂ ವಿಶೇಷ ಸಂದೇಶಗಳ ವೈವಿಧ್ಯಮಯ ಚಿತ್ರಗಳನ್ನು ಕಲಾವಿದರು ಸುಂದರವಾದ ಚಿತ್ರಗಳನ್ನು ಬರೆದು ನಗರದ ಸೌಂದರ್ಯ ಹೆಚ್ಚಿಸಿದ್ದಾರೆ. ಇದರ ಜೊತೆಗೆ ಜೋಡು ರಸ್ತೆಗಳ ವಿಭಜಕಗಳ ಮೇಲೆ ಸುಮಾರು ನಾಲ್ಕು ಸಾವಿರ ವಿವಿಧ ಬಗೆಯ ಹೊಸ ಸಸಿಗಳನ್ನು ನೆಡಲಾಗಿದೆ. ಪ್ರತಿಯೊಂದು ಸಸಿಗೆ ಅದರದೇ ಬಣ್ಣದ ನಿರುಪಯುಕ್ತ ಪ್ಲಾಸ್ಟಿಕ್ ಬಾಟಲ್ಗಳನ್ನು ಜೋಡಿಸಿ ನಿರಂತರ ನೀರು ದೊರೆಯುವಂತೆ ವ್ಯವಸ್ಥೆ ಮಾಡಿರುವುದು ವಿಶೇಷ ಗಮನ ಸೆಳೆಯುತ್ತಿದೆ. ಮಹಾನಗರ ಪಾಲಿಕೆ ಸಿಬ್ಬಂದಿಯೋರ್ವ ರಾಜು ಕೊಲ್ಕಾರ ಸೇರಿದಂತೆ ಅಶೋಕ ಗೋನಾಳ, ಅಲ್ತಾಫ್ ಸರ್ಮುಲ್ಲಾ ಮತ್ತು ಭಜಂತ್ರಿ ಆದಿ ಸೋಯಲ್ ಕಲಾವಿದರು ಚಿತ್ರ ಬರೆಯುವಲ್ಲಿ ನಿರಂತರ ಕಾರ್ಯಪ್ರವೃತ್ತರಾಗಿದ್ದಾರೆ.
ನಾನು ಮಹಾನಗರ ಪಾಲಿಕೆ
ದೂರದರ್ಶನದೊಂದಿಗೆ ಕಲಾವಿದ ರಾಜು ಕೊಲ್ಕಾರ, ಬೆಳಗಾಂ ಮಹಾನಗರ ಪಾಲಿಕೆಯಲ್ಲಿ ಕಳೆದ ಒಂದು ವಾರದಿಂದ ಚಿತ್ರಗಳನ್ನು ಬಿಡಿಸಲಾಗುತ್ತಿದೆ. ಪ್ರಕೃತಿ ಸೌಂದರ್ಯ ಹಾಗೂ ಸರ್ಕಾರದ ಯೋಜನೆ ಕುರಿತು ಗೋಡೆಗಳಿಗೆ ಚಿತ್ರ ಬರೆಯುತ್ತಿರುವುದಾಗಿ ತಿಳಿಸಿದರು.
ಅಧಿವೇಶನ ಸಲುವಾಗಿ ಅಶೋಕ್ ನಗರ್ ಬೀಚ್ ಹತ್ರ ಬಿಡಿಸ್ತಾ ಇದ್ದೀನಿ. ನಾನು ಹೂವಿನ ಚಿತ್ರ, ಆಮೇಲೆ ಇಂಡಿಯನ್ ಧ್ವಜದ ಸಂಗೀತ ಚಿತ್ರ, ಆಮೇಲೆ ಆಫೀಸರ್ ಏನ್ ಯಾವ ತರ ಚಿತ್ರ ಕೊಡ್ತಾರೋ ಆ ತರ ಬಿಡಿಸ್ತೀನಿ ಸರ್. ವಾಲ್ ಪೇಂಟಿಂಗ್ ಮಾಡಿ.
ಇನ್ನೋರ್ವ ಕಲಾವಿದ ಅಲ್ತಾಫ್ ಸರ್ಮುಲ್ಲಾ, ಬೆಳಗಾಂನ ಚೆನ್ನಮ್ಮ ಸರ್ಕಲ್ನಲ್ಲಿ ರಾಮದುರ್ಗದ ರಂಗಚೇತನ ಎಂಬ ಕಲಾವಿದರ ಬಳಗದ ಮೂಲಕ ಎಲ್ಲರೂ ಚಿತ್ರ ಬರೆಯುತ್ತಿರುವುದಾಗಿ ತಿಳಿಸಿದರು.
ರಂಗಚೇತನ ಅಂತ ನಮ್ದು ಟೀಮ್ ಇದೆ ಸರ್. ರಾಮದುರ್ಗಲಿಂದ ಬಂದೇವಿ ಸರ್. ಖುಷಿ ಭಾಳ ಪಡ್ತಾರೆ ಸರ್ ಪಬ್ಲಿಕ್.
ಕೆಲವೊಂದಿಷ್ಟು ಈ ಮೋಟರ್
ಬೆಳಗಾವಿಯ ಮತ್ತೊಬ್ಬ ಕಲಾವಿದ ಅನಂತ ಜೋಶಿ, ಕಲಾ ಆಸಕ್ತರಿಂದ ಚಿತ್ರಗಳು ಗಮನ ಸೆಳೆಯುತ್ತಿದ್ದು, ಜ್ಞಾನಪೀಠ ಪುರಸ್ಕೃತರ ಭಾವಚಿತ್ರಗಳು, ವನ್ಯಜೀವಿಗಳು, ಪ್ರಕೃತಿ ಬಗ್ಗೆ ಜಾಗೃತಿ ಮೂಡಿಸುವ ಚಿತ್ರಗಳನ್ನು ರಚಿಸಲಾಗಿದೆ ಎಂದರು.
ಯಾರು ಚಿತ್ರ ಮಾಡ್ಲಿಕ್ಕೆ ಗುರ್ತಾಗಿದ್ದಿಲ್ಲ. ಅವ್ರು ಹೇಳಿದೀವಿ, ಇವು ನಿಮ್ಮ ಬುಕ್ಸ್ನಾಗ ಇರ್ತಾವ, ಕನ್ನಡ ಬುಕ್ಸ್ನಾಗ ಇರ್ತಾವ, ಇವರೆಲ್ಲ ಕವಿಗಳು, ಇವ್ರು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು, ಇವೆಲ್ಲ ನಿಮ್ಗೆ ಗುರ್ತಿರ್ಬೇಕು. ಬಟ್ ಈಗಿನ ಹುಡುಗರು ಹೆಂಗವ, ಅಷ್ಟೇ ನಿಂದಿರ್ತಾವ, ಚಲೋ ಆಗ್ಯಾವ, ಮಸ್ತ್ ಆಗ್ಯಾವ, ಅದ್ರ ಕೂಡ ಒಂದು ಸೆಲ್ಫಿ ಹೊಡ್ಕೋದು ಹೋಗ್ಬಿಡುದು. ಅವ್ರು ಯಾರು ಏನು ಅಂತ ಗುರ್ತಿಲ್ಲ.
ಗ್ಯಾರಂಟಿ
ಪರಿಸರ ವಿಭಾಗದ ಸಹಾಯಕ ಅಧಿಕಾರಿ ಹನುಮಂತ ಕಲಾದಗಿ, ಚಳಿಗಾಲ ಅಧಿವೇಶನ ನಿಮಿತ್ತ ನಗರದ ಸೌಂದರ್ಯೀಕರಣಕ್ಕೆ ಕಳೆದ ಒಂದು ವಾರದಿಂದ ಕಲಾವಿದರಿಂದ ಪೇಂಟಿಂಗ್ ಮಾಡಿಸಲಾಗುತ್ತಿದೆ. ಇದಕ್ಕೆ ಬೆಳಗಾವಿ ಪಾಲಿಕೆ ಅನುದಾನ ಬಳಸಿಲ್ಲ. ನಗರದ ಅಭಿಯಂತರರ ಸಂಘಟನೆ, ಕಟ್ಟಡ ನಿರ್ಮಾಪಕರ ಸಂಘಟನೆ, ಚೇಂಬರ್ ಆಫ್ ಕಾಮರ್ಸ್ ಅವರು ವೆಚ್ಚ ಭರಿಸಿದ್ದಾರೆ ಎಂದು ತಿಳಿಸಿದರು.
ಅಂದರೆ ಇದೇ ಸಾರ್ವಜನಿಕರಿಗೆ ಎಲ್ಲ ಮಾಹಿತಿ ಇರಬೇಕು. ಅದು ಸ್ವಚ್ಛತೆ ಆಗಲಿ, ನೀರಿನ ಬಳಕೆ ಆಗಲಿ, ಎನರ್ಜಿ ಸೇವಿಂಗ್ ಆಗಲಿ, ಅವು ವಿಚಾರವಾಗಿ ಸರ್ಕಾರದ ಯೋಜನೆಗಳಾಗಿ ಇಪ್ಪತ್ನಾಲ್ಕು ತಾಸು ಡಿಸ್ಪ್ಲೇ ಆಗುವಂಗೆ ವ್ಯವಸ್ಥೆ ಕೂಡ ಮಾಡಿದ್ದೀವಿ. ಎಲ್ಲ ಹತ್ತು ಬಸ್ ಸ್ಟ್ಯಾಂಡಲ್ಲಿ ಇದು ನಿರಂತರವಾಗಿ ಮಾಹಿತಿ ಡಿಸ್ಪ್ಲೇ ಆಗ್ತಾಯಿದೆ.